ಇವಾಗ ಬಂದುಬಿಟ್ಟು ನಾನು ವೆಜಿಟೇಬಲ್ ರೈಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋದು ವೆಜಿಟೇಬಲ್ಸು, ನಮ್ಮಿಷ್ಟ ಏನೇನು ಬೇಕೋ ಎಲ್ಲ ಹಾಕ್ಕೋಬೋದು. ಆಮೇಲೆ ಬಂದುಬಿಟ್ಟು ಬಾಸ್ಮತಿ ರೈಸು, ಬಾಸ್ಮತಿ ರೈಸ್ನ ಸ್ವಲ್ಪ ಹೊತ್ತು ನೆನೆಸ್ಕೊಂಡಿದ್ದೀನಿ, ನೆನೆಸ್ಕೋಬೇಕು. ಆಮೇಲೆ ಟೊಮೊಟೊ, ಈರುಳ್ಳಿ, ಆಮೇಲೆ ಬಂದುಬಿಟ್ಟು ಇದು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನಾನು ನ್ಯಾಚುರಲ್ಲಾಗೆ ಮನೇಲಿ ಮಾಡ್ಕೊತಾ ಇದ್ದೆ, ಬಟ್ ಅದು ಖಾಲಿಯಾಗಿದೆ, ಅದಕ್ಕೆ ಒಂದು ಪ್ಯಾಕೆಟ್ ತೊಗೊಂಬಂದಿದ್ದೀನಿ. ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಿದೆ, ಪಲಾವ್ ಐಟಮ್ಸ್ ಹಾಕ್ಕೊತ ಇದ್ದೀನಿ. ಸ್ವಲ್ಪ ಹಾಕ್ಕೊತೀನಿ, ಯಾಕಂದರೆ ಜಾಸ್ತಿ ಬೇಡ ರೈಸ್ ಬಾತ್ಗೆ. ಆಮೇಲೆ ಈರುಳ್ಳಿನೂ ಇದು ಹಾಕ್ಕೊತೀನಿ, ಮೆಣಸಿನ್ಕಾಯಿ. ಟೊಮಾಟೊ ಹಾಕ್ಕೋಬೇಕು. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಕ್ಕೋಬೇಕು. ಸ್ವಲ್ಪ ಅರಿಶಿನ ಹಾಕ್ಕೋಬೇಕು. ಚೆನ್ನಾಗಿ ಫ್ರೈ ಆಗುತ್ತೆ. ಚೆನ್ನಾಗಿ ಫ್ರೈ ಆದಮೇಲೆ ವೆಜಿಟೇಬಲ್ ಹಾಕ್ಕೋಬೇಕು. ಓಕೆನಾ? ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಯಾರು ಈ ಥರ ಪ್ಯಾಕೆಟ್ ಹಾಕಬೇಡಿ, ಟೇಸ್ಟ್ ಚೆನ್ನಾಗಿರಲ್ಲ. ನ್ಯಾಚುರಲ್ ಆಗಿ ಮಾಡ್ಕೊಂಡು ಮನೇಲಿ ಮಾಡಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕೊತ್ತಂಬರಿ ಇವಾಗ ಹಾಕ್ಬಿಟ್ಟು ಫ್ರೈ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇವಾಗ ನೀವು ಕಟ್ ಮಾಡ್ಕೊಂಡಿರೋ ವೆಜಿಟೇಬಲ್ ಎಲ್ಲನೂ ಹಾಕ್ಕೋಬೇಕು. ಇವಾಗ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ನೋಡಿ, ರೈಸ್ ಹಾಕ್ಕೋಬೇಕು. ರೈಸು ನಾನು 2 ಗ್ಲಾಸ್ ತಗೊಂಡಿದ್ದೀನಿ. 2 ಗ್ಲಾಸ್ಗೆ 4 ಗ್ಲಾಸ್ ನೀರು ಹಾಕ್ಕೋಬೇಕು. ಈ ಥರ ನೀರು ಹಾಕ್ಕೋಬೇಕು. ಇದು ಬಾಸ್ಮತಿ ರೈಸು, ಸ್ವಲ್ಪ ಕಮ್ಮಿನೇ ನೀರು ಇಟ್ಕೋಬೇಕು, ಇಲ್ಲಾಂದರೆ ತುಂಬ ಮೆತ್ತಗಾಗ್ಬಿಡುತ್ತೆ ರೈಸು.
ಈ ಥರ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು. ಕಟ್ಕರ ನೋಡಿ, ಗರಂ ಮಸಾಲೆ ಸ್ವಲ್ಪ ಹಾಕ್ಕೋಬೇಕು, ಜಾಸ್ತಿ ಬೇಡ. ನಾನು ಯಾವ ಥರ ಮಸಾಲೆನೂ ಏನೂ ಹಾಕ್ಕೊಂಡಿಲ್ಲ, ಬರೀ ಸ್ವಲ್ಪನೇ ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಂಡಿದ್ದೀನಿ. ಇದು ಸಿಂಪಲ್ಲಾಗಿ ಮಾಡ್ಕೋಬೋದು. ಆಮೇಲೆ ಲಾಸ್ಟಲ್ಲಿ ಎಲ್ಲ ಉಪ್ಪು ಖಾರ ಎಲ್ಲ ನೋಡಿಕೊಂಡು ಮುಚ್ಚಳ ಹಾಕ್ಕೊಂಡು 2 ವಿಸಿಲ್ ಬಂದಮೇಲೆ ಅಷ್ಟೇ ರೆಡಿ ಆಯಿತು. ಹಾಗೆ ನೋಡಿ ಫ್ರೆಂಡ್ಸ್, ಈ ವಾರ ಮಾರ್ಕೆಟ್ಗೆ ಹೋಗಿದ್ವಿ, ವೆಜಿಟೇಬಲ್ ತೊಗೊಂಡು ಬಂದಿದ್ದೀವಿ. ಜಾಸ್ತಿ ತೊಗೊಂಬಂದಿಲ್ಲ, ಸ್ವಲ್ಪನೇ ತೊಗೊಂಬಂದಿರೋದು ಈ ವಾರಕ್ಕೆ ಬೇಕಾದಷ್ಟು. ಮತ್ತು ನೆಕ್ಸ್ಟ್ ವಾರನ ಹೋಗೋಣ ಅಂತ. ತುಂಬ ರೇಟಿದೆ ಈರುಳ್ಳಿ ಅಂದರೆ ಸಿಕ್ಕಾಪಟ್ಟೆ ರೇಟಿದೆ. ಇಷ್ಟೇ ತೊಗೊಂಬಂದಿದ್ದು, ಬೇರೆ ಇನ್ನೇನು ತೊಗೊಂಬಂದಿಲ್ಲ. ಇಷ್ಟೇ ವೆಜಿಟೇಬಲ್ಸ್ ಎಲ್ಲ ತೊಗೊಂಬಂದಿದ್ದೀವಿ. ಬದನೆಕಾಯಿ, ಹೀರೆಕಾಯಿ, ಬೀಟ್ರೋಟು ಎಲ್ಲ ತೊಗೊಂಬಂದಿದ್ದೀವಿ. ಸೊಪ್ಪು ಇವೆಲ್ಲ ಕ್ಲೀನ್ ಮಾಡಿ ಎತ್ತಿಕ್ಕೋಬೇಕು ಫ್ರಿಜ್ಜಲ್ಲಿ. ನೋಡಿದ್ದೀರಲ್ಲ, ರೈಸ್ ಬಾತು ಚೆನ್ನಾಗಿದೆ. ನಿಮಗೆಲ್ಲ ಇದು ಇಷ್ಟ ಆಗಿದ್ರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೊಸ ವಿಡಿಯೋ ಬೇಕಾಗಿದ್ದರೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಬಾಯ್.